ನನ್ನ ಲೈಫಲ್ಲಿ ನಡೆದಿರೋಂಥ ನಿಜವಾದ ಘಟನೆ, ಸತ್ಯ ಘಟನೆ. ಒಬ್ಬ ಕಳ್ಳ ನನ್ನ ಹತ್ರ ಕಳ್ತನ ಮಾಡೋಕ್ಕೆ ಬಂದಿದ್ದ. ಸೊ ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡ. ಆ ಕಳ್ಳ ಯಾರು, ನನ್ನ ಹತ್ರ ಯಾಕೆ ಕದಿಯಕ್ಕೆ ಬಂದ, ನನ್ನ ಹತ್ರ ಹೇಗೆ ಕದಿಯಕ್ಕೆ ಬಂದ, ಆಮೇಲೆ ಹೇಗೆ ಸಿಕ್ಕಾಕೊಂಡ, ನಾನು ಅವನ ರೆಡ್ ಹ್ಯಾಂಡಾಗಿ ಹಿಡಿದ್ಮೇಲೆ ನಾನೇನು ಮಾಡಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ನಾವು ಬಸ್ ಸ್ಟ್ಯಾಂಡಲ್ಲಿ ಬಸ್ಗೋಸ್ಕರ ನಾನು ನನ್ನ ಫ್ರೆಂಡು ವೇಟ್ ಮಾಡ್ತಾ ಇದ್ವಿ. ಆವಾಗ ಅಲ್ಲಿಗೆ ಮೂರು ಜನ ಹುಡುಗರು ಬರ್ತಾರೆ. ಮುಂದೆ ದುಡ್ಡು ತೆಗೆದ್ಬಿಟ್ಟು ಹಿಂಗೆ ಎಣಿಸ್ಬಿಟ್ಟು ನನ್ನ ಕೈ ಕೊಡ್ತಾ ಇದ್ದಾನೆ. ನಿಜ ನನಗೆ ಅವ್ನು ಎಣ್ಸಾರೋ ದುಡ್ಡು ನಾನು ನೋಡಲಿಲ್ಲ. ಫಸ್ಟ್ ನಾನು ಅಬ್ಸರ್ವ್ ಮಾಡಿದ್ದು ಅಕ್ಕಪಕ್ಕದಲ್ಲಿ ಯಾರಾದರೂ ನೋಡ್ತಾ ಇದ್ದಾರಾ ಅಂತ ನೋಡಿದೆ. ಹಿಂಗಿಂದ ತಿರುಗಿ ನೋಡಿದ್ರೆ ಎಲ್ಲರೂ ಅವ್ನು ಎಣ್ಸಾರೋ ದುಡ್ಡನ್ನೇ ನೋಡ್ತಾ ಇದ್ದಾರೆ. ಯಪ್ಪ, ಭಯ ಆಗೋಯ್ತು. ಓ, ಯಾಕೋ ಏನೋ ಕಾದೈತೆ, ಹುಷಾರಾಗಿರ್ಬೇಕು ಅಂತ. ಅವನ ಒಬ್ಬ ಕಳ್ಳ ಏನು ಮಾಡಿದ್ದಾನೆ ಅಂದರೆ, ಆ ಬ್ಯಾಗ್ ಒಳಗಡೆ ಜಿಪ್ಪು ತೆಗೆದು, ನಿಧಾನಕ್ಕೆ ಗೊತ್ತಾಗ್ದಿರೋ ಜಿಪ್ಪು ತೆಗೆದು ಆ ಬ್ಯಾಗ್ ಒಳಗಡೆ ಕೈ ಹಾಕ್ಬಿಟ್ಟು, ನಾನು ನೋಡಿದ್ದೆ, ಏ ಎತ್ತ ಕೈ ಅಂತ ಹೇಳ್ಬಿಟ್ಟೆ ಜೋರಾಗಿ. ನಿಜವಾಗ್ಲೂ ಅವ್ನ ಮುಖದಲ್ಲಿ ಅವತ್ತು ಅವ್ನ ಭಯ ನೋಡಬೇಕಿತ್ತು. ಲೈಫಲ್ಲಿ ಮತ್ತೆ ಇನ್ನೊಂದ್ಸರಿ ಅವನು ಕಳ್ತನ ಮಾಡಲ್ಲ ಅನ್ಸುತ್ತೆ, ಯಾಕಂದ್ರೆ 5,000 ಹೊಟ್ಟೋಗ್ತಾ ಇತ್ತು. ಆಮೇಲೆ ನಾನು ದುಡ್ದಿರೋ ದುಡ್ಡಲ್ಲಿ, ನನ್ನ ಸ್ಯಾಲ್ರಿಯಲ್ಲಿ ನಾನು ಕೊಡಬೇಕಾಗಿತ್ತು 5,000 amount. Hi hello friends, welcome back to my channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ನಾನು ನಂದೊಂದು ಸ್ಟೋರಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಲೈಫಲ್ಲಿ ನಡೆದಿರೋಂಥ ನಿಜವಾದ ಘಟನೆ, ಸತ್ಯ ಘಟನೆ. ನಾನು ಇನ್ನೂ ಕೂಡ ನೆನ್ಪಿಟ್ಕೊಂಡಿದ್ದೀನಿ ಆ ಘಟನೆ. ಆ ಥರ ಒಂದು ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಸ್ಟೋರಿ. ಸೊ ನಾನು ಆಲ್ರೆಡಿ ಹೇಳಿದ್ದೀನಿ ತಮ್ಲೇನ ಟೈಟಲಲ್ಲಿ ಕಳ್ತನದ ಬಗ್ಗೆ. ಹೌದು, ಒಬ್ಬ ಕಳ್ಳ ನನ್ನ ಹತ್ರ ಕಳ್ತನ ಮಾಡೋಕ್ಕೆ ಬಂದಿದ್ದ. ಸೊ ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡ. ಸಿಕ್ಕಾಕೊಂಡ್ಮೇಲೆ ಏನಾಯಿತು, ಆ ಕಳ್ಳ ಯಾರು, ನನ್ನ ಹತ್ರ ಯಾಕೆ ಕದಿಯಕ್ಕೆ ಬಂದ, ನನ್ನ ಹತ್ರ ಹೇಗೆ ಕದಿಯಕ್ಕೆ ಬಂದ, ಆಮೇಲೆ ಹೇಗೆ ಸಿಕ್ಕಾಕೊಂಡ, ನಾನು ಅವನ ರೆಡ್ ಹ್ಯಾಂಡಾಗಿ ಹಿಡಿದ್ಮೇಲೆ ನಾನೇನು ಮಾಡಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಪೂರ್ತಿ ನೋಡಿ, ಫುಲ್ ಸ್ಟೋರಿ ಹೇಳ್ತೀನಿ, ಫುಲ್ ಇಂಟ್ರೆಸ್ಟ್ ಆಗಿರುತ್ತೆ. ಹಾಗೆ ಈ ಥರ ಕಳ್ತನ ಆದಾಗ ನಾವು ಹೇಗೆ ಇರಬೇಕು ಅಂದರೆ ಹೇಗೆ ಅಲರ್ಟ್ ಆಗಿರಬೇಕು, ಸೊ ಈ ಥರ ಕಳ್ಳರಿರೋ ಜಾಗನ ಕಳ್ಳರನ್ನ ಕಂಡುಹಿಡಿಯೋದು ಹೇಗೆ, ಹಾಗೆ ನಾವು ಅವ್ರ ಹತ್ರ ಜೋಪಾನವಾಗಿ ಅವ್ರಿಗಿಂತ ಬುದ್ಧಿ ಉಪಯೋಗಿಸಿ ಜಾಣತನದಿಂದ ನಮಗೆ ನಮ್ಮ ಹತ್ರ ಕಳ್ತನ ಆಗೋದನ್ನ ತಡೆಯೋದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಪೂರ್ತಿ ನೋಡಿ ಅನ್ನೋದೇ ರಿಕ್ವೆಸ್ಟು. ಸ್ಕಿಪ್ ಮಾಡ್ದಿರ ನೋಡಿ, ನಾನು ಹೇಳೋ ಪ್ರತಿಯೊಂದು ವಿಷಯನೂ ನಿಮಗೆ ಅರ್ಥ ಆಗುತ್ತೆ. ಸೊ ಇವಾಗ ಬನ್ನಿ, ಏನಾಯಿತು ಅಂತಂದರೆ, ನಾನು ಕಾಲೇಜ್ ಮುಗಿಸಿದ್ಮೇಲೆ ಸ್ವಲ್ಪ ದಿವಸ ಮನೇಲಿದ್ದೆ. ಆಮೇಲೆ ನನ್ನ ಫ್ರೆಂಡ್ ಒಬ್ಳು ಕಂಪ್ನಿಗೆ ಕೆಲ್ಸಕ್ಕೆ ಹೋಗ್ತಾ ಇದ್ಲು. ಸೊ ನಾನು ಕೇಳಿದೆ, ಯಾವ ಕಂಪ್ನಿ, ಏನು ಕೆಲಸ, ಏನು ಜಾಬು, ಎಷ್ಟು ಸ್ಯಾಲ್ರಿ ಅಂತೆಲ್ಲ ಕೇಳಿದ್ದೆ ಅವಳನ್ನ. ಅವಳು ಎಲ್ಲ ಹೇಳಿದ್ಲು. ಹಾಗೆ ವೇಕೆನ್ಸಿನೂ ಇದೆ, ನೀನು ಜಾಯ್ನ್ ಆಗ್ತೀಯಾ ಬಾ ಅಂತ ಹೇಳಿದ್ಲು. ಸೊ ಓಕೆ, ನಾನು ಹೋಗೋಣ, ಯಾಕಂದರೆ ಇಲ್ಲಿ ಯಾವುದೇ ಜಾಬ್ಗೆ ಹೋದರೂ ಕೂಡ, ಕಂಪ್ನಿಗೆ ಹೋದರೂ ಕೂಡ ಫಸ್ಟ್ ಕೇಳೋದು ಎಕ್ಸ್ಪೀರಿಯನ್ಸು. ಸೊ ಓಕೆ, ಇದೊಂದು ಕಂಪ್ನಿಯಲ್ಲಿ ಎಕ್ಸ್ಪೀರಿಯನ್ಸ್ ಆಗಲಿ, ಒಂದು ಚಿಕ್ಕ ಕಂಪ್ನಿ ಓಕೆ, ಚಿಕ್ಕದಾದರೂ ಪರವಾಗಿಲ್ಲ, ಒಂದು ಎಕ್ಸ್ಪೀರಿಯನ್ಸ್ ಆಗಲಿ ನನಗೂ ಕೂಡ ಅಂತ ಅಂದ್ಬಿಟ್ಟು ಜಾಬ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಓಕೆ ಅಂತ ಅಂದ್ಕೊಂಡೆ. ಆಮೇಲೆ ನಮ್ಮ ಅಪ್ಪ ಅಮ್ಮಗೂ ಅಷ್ಟೇ, ಫ್ರೆಂಡು ವರ್ಕ್ ಮಾಡ್ತಿರುವಂಥ ಕಂಪ್ನಿಯಲ್ಲೇ ಕೆಲಸಕ್ಕೆ ಅಂತಂದರೆ ಅವರು ಕಳಿಸ್ತಾರೆ ಅಂತ ಅಂದ್ಬಿಟ್ಟು ಓಕೆ ಅಂತ ನಾನು ಡಿಸೈಡ್ ಮಾಡಿ ಜಾಬ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಸೊ ಆ ಕಂಪ್ನಿಗೆ ನಾನು ಜಾಯ್ನ್ ಆದೆ. ಸೊ ಆ ಕಂಪ್ನಿಗೆ ತುಂಬ ವರ್ಷ ಹೋದೆ ನಾನು ಕೆಲಸಕ್ಕೆ, ಒಂದು ವರ್ಷದ ಮೇಲೇ ಹೋದೆ. ಒಂದು ದಿನ ಏನಾಯ್ತು, ಅದೇ ಈ ಕಳ್ತನ ಆಗಿದ್ದ ದಿವಸ.
ಅವತ್ತು ಕೆಲಸ ಮುಗಿಸ್ಕೊಂಡು 7:30ಗೆ ಹಾಗೆ ಬಸ್ ಸ್ಟಾಪಿಗೆ ಬರ್ತೀವಿ. ಬಸ್ ಸ್ಟಾಪ್ಗೆ ಬಂದಾಗ ನಾನು ನನ್ನ ಫ್ರೆಂಡು ಇಬ್ಬರು ಬಂದಿರ್ತೀವಿ. ನೋಡಿದ್ರೆ ನಮಗೆ ಶಾಕು, ಯಾಕಂದರೆ ಬಸ್ ಸ್ಟ್ಯಾಂಡಲ್ಲಿ ತುಂಬ ಜನ ಇರ್ತಾರೆ. ಮೊದಲೇ ಜನ ಜಾಸ್ತಿ ಬಸ್ ಸ್ಟ್ಯಾಂಡಲ್ಲಿ. ಅವತ್ತು ತುಂಬ ಜನ ಇದ್ದರು. ಏನು ಅಂತಂದರೆ ಎಲ್ಲ ಈ ರಾಜಸ್ಥಾನದಿಂದ ಬಂದಿರ್ತಾರಲ್ಲ, ಹಿಂದಿ ಮಾತಾಡೋ ಅವ್ರುಗಳು, ಅವರು ಕೆಲಸ ಅಲ್ಲಿ ತುಂಬ ಕಂಪ್ನೀಸ್ ಇದ್ದಾವೆ ಕೆಲಸಕ್ಕೆ. ಸೊ ಅವರೇ ತುಂಬ ಜಾಸ್ತಿ ಜನ ಇದ್ದಿದ್ದು ಯಾವಾಗಲೂ ಅಷ್ಟೇ. ಯಾವುದೇ ಬಸ್ ಬಂದರೂ ನಮ್ಗೆ ಹತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ಅಷ್ಟೊಂದು ರಶ್ಶು. ನಾವು ಹೊಸಕೋಟೆಯಿಂದ ಚಿಂತಾಮಣಿಗೆ ಬರೋಂಥ ಬಸ್ಸಲ್ಲಿ ನಾವು ಟ್ರಾವೆಲ್ ಮಾಡ್ತಾ ಇದ್ದಿದ್ದು. ನಿಜವಾಗ್ಲೂ ಮೊದಲೇ ಅಷ್ಟು ಹೆವಿ ಜನ ಪೂರ್ತಿ ಇರ್ತಾರೆ ಬಸ್ಸಲ್ಲಿ, ಒಂಚೂರು ಜಾಗನೇ ಇರಲ್ಲ, ಫುಲ್ಲು ರಶ್ ಇರುತ್ತೆ. ಅಂಥದ್ರಲ್ಲಿ ನಾವಲ್ಲಿ ಇಲ್ಲಿಂದ ಹತ್ಕೊಂಡು ಹೋಗ್ಬೇಕು, ನಾವು ಕೆಲಸ ಮಾಡ್ತಿರೋ ಬಸ್ ಸ್ಟಾಪಿಂದ ಹತ್ಕೊಂಡು ಮನೆಗೆ ಹೋಗಬೇಕು. ತುಂಬ ಕಷ್ಟ ಆಗ್ತಾಯಿತ್ತು. ಅವತ್ತು ತುಂಬ ಜನ ಇದ್ದರು. 2-3 ಬಸ್ ಬಂತು, ನಮ್ಗೆ ಹತ್ಕೊಳ್ಳೋಕ್ಕಾಗಿಲ್ಲ, ಅಷ್ಟೊಂದು ರಶ್ ಇತ್ತು. ಬಸ್ ಸ್ಟ್ಯಾಂಡಲ್ಲಿ ಮಾತ್ರ ಜನ ಮಾತ್ರ ಕಡಿಮೆ ಆಗಿಲ್ಲ, ಅಷ್ಟೊಂದು ಜನ ಇದ್ದರು. ಸೊ ನಾವು ಬಸ್ ಸ್ಟ್ಯಾಂಡಲ್ಲಿ ಬಸ್ಗೋಸ್ಕರ ನಾನು ನನ್ನ ಫ್ರೆಂಡು ವೆಯ್ಟ್ ಮಾಡ್ತಾ ಇದ್ವಿ. ಆವಾಗ ಅಲ್ಲಿಗೆ 3 ಜನ ಹುಡುಗರು ಬರ್ತಾರೆ. ಸೊ ಇವ್ರು ಕಳ್ಳರಲ್ಲ, ನೀವು ಕಳ್ಳರು ಅಂತ ಅನ್ಕೊಂಬೇಡಿ. 3 ಜನ ಹುಡುಗರು ಬರ್ತಾರೆ. ಅವರು ನನ್ನ ಕೆಲಸ ವರ್ಕ್ ಮಾಡ್ತೀನಲ್ಲ, ಸೊ ಅಲ್ಲಿ ಅವರು ಕೆಲಸ ಮಾಡೋರು. ಸೊ ನನಗೆ ಫ್ರೆಂಡ್ಸ್ ಆಗಬೇಕು ಅಂದರೆ ನನಗಿಂತ ಚಿಕ್ಕವರು ಅವ್ರು ಬರ್ತಾರೆ. 3 ಜನ ಹುಡುಗರು, ಅಕ್ಕ ನಾಳೆ ನಾವು ಕೆಲ್ಸಕ್ಕೆ ಬರ್ತಾ ಇಲ್ಲ, ನಾವು ಟ್ರಿಪ್ಗೆಲ್ಲ ಹೋಗ್ತಾ ಇದ್ದೀವಿ, 5,000 ಅಮೌಂಟ್ ಇದೆ, ಇದನ್ನು ನಮ್ಮ ಕಂಪ್ನಿಯಲ್ಲಿ ಒಬ್ಬರು ಸರ್ ಇದ್ದಾರೆ, ಅವ್ರು ಕೊಡಬೇಕು, ಕೊಟ್ಬಿಡಿ ಅಂತ ಹೇಳ್ದವನು. ನಾನು ನನಗೆ ಬೇಡ ಅನ್ನೋಕ್ಕೂ ಆಗಲಿಲ್ಲ. ಇನ್ನೇನು ಸ್ವಲ್ಪ ಕ್ಲೋಸ್ ಆಗಿದ್ದರು, ಏನೋ ಹೆಲ್ಪ್ ಕೇಳ್ತಾ ಇದ್ದಾರೆ, ಇನ್ನೇನು ಹೇಳೋದು ಅಂತ ಅಂದ್ಬಿಟ್ಟು ಇನ್ನೇನು ಇಸ್ಕೊಂಡು ಅಮೌಂಟ್ ಹಂಗೆ ಇಸ್ಕೊಂಡು ಬೆಳಗ್ಗೆ ಕೊಟ್ಬಿಡೋದು ಅಷ್ಟೇ ಅಲ್ವಾ ಅಂತ ಅಂದ್ಕೊಂಡು ನಾನು ಓಕೆ ಅಂತಂದೆ. ಸೊ ಆ 3 ಜನ ಹುಡುಗರು ಅಮೌಂಟ್ ಕೊಡುವಾಗ ಎಷ್ಟಿದೆ ಒಂದ್ಸರಿ ಎಣಿಸ್ಬಿಡ್ತೀನಿ, ನೋಡ್ಕೊಂಬಿಡಿ ಅಂತ ಅಂದ್ಬಿಟ್ಟು ಅಮೌಂಟ್ನ ಎಣಿಸ್ತಾ ಇದ್ದಾನೆ. 500 ನೋಟ್ನ ಒಂದೊಂದೇ ಎಣಿಸ್ತಾ ಇದ್ದಾನೆ. ಸೊ ನಾನು ಬಸ್ ಸ್ಟ್ಯಾಂಡಲ್ಲಿ ನೋಡಿ ಫ್ರೆಂಡ್ಸ್, ಬಸ್ ಸ್ಟ್ಯಾಂಡಲ್ಲಿ ಆಲ್ರೆಡಿ ತುಂಬ ಜನ ಇದ್ದಾರೆ, ಫುಲ್ಲು ರಶ್ ಇದೆ. ಇವ್ನು ನೋಡಿದ್ರೆ ಎಲ್ಲರ ಮುಂದೆ ದುಡ್ಡು ತೆಗೆದ್ಬಿಟ್ಟು ಹಿಂಗೆ ಎಣಿಸ್ಬಿಟ್ಟು ನನ್ನ ಕೈ ಕೊಡ್ತಾ ಇದ್ದಾನೆ. ನಿಜ ನನಗೆ ಅವ್ನು ಎಣಿಸ್ತಾ ಇರೋ ದುಡ್ಡು ನಾನು ನೋಡಲಿಲ್ಲ. ಫಸ್ಟು ನಾನು ಅಬ್ಸರ್ವ್ ಮಾಡಿದ್ದು ಅಕ್ಕಪಕ್ಕದಲ್ಲಿ ಯಾರಾದರೂ ನೋಡ್ತಾ ಇದ್ದಾರಾ ಅಂತ ನೋಡಿದೆ. ಹಿಂಗೆ ಹಿಂದೆ ತಿರುಗಿ ನೋಡಿದ್ರೆ ಎಲ್ಲರೂ ಅವ್ನು ಎಣಿಸ್ತಾ ಇರೋ ದುಡ್ಡನ್ನೇ ನೋಡ್ತಾ ಇದ್ದಾರೆ. ಯಪ್ಪ ಭಯ ಆಗೋಯ್ತು, ಓ ಯಾಕೋ ಏನೋ ಕಾದೈತೆ, ಹುಷಾರಾಗಿರ್ಬೇಕು ಅಂತ ನನ್ನ ಮೈಂಡ್ಗೆ ಸಿಕ್ಸ್ ಸೆನ್ಸ್ ಹಂಗೆ ಬಂದ್ಬಿಡ್ತು ಫ್ರೆಂಡ್ಸ್. ಓಕೆ ಇದು ನಾನು ಕೇರ್ಫುಲ್ ಆಗಿರಬೇಕು ಅಂತ ಅಂದ್ಬಿಟ್ಟು ಸರಿ ಅಂತ ಅವನ ಹತ್ರ 5,000 ರೂಪಾಯಿ ಇಸ್ಕೊಂಡು ನಾನು ಬ್ಯಾಗಲ್ಲಿ ಇಟ್ಕೊಂಡು ಜಿಪ್ಪು ಕೂಡ ಹಾಕ್ಕೊಂಡು ಮತ್ತೆ ಹಿಂದೆ ತಿರುಗಿ ನೋಡ್ತೀನಿ. ನಾನು ಅದನ್ನೇ ನೋಡ್ತಾ ಇದ್ದಾರೆ, ನನ್ನ ಅಮೌಂಟ್ ಎಲ್ಲಿ ನನ್ನ ಬ್ಯಾಗ್ ಒಳಗಡೆ ಇಟ್ಕೊಂಡು ಜಿಪ್ ಹಾಕ್ಕೊಂಡು ಅಲ್ಲೇ ಅದನ್ನೇ ನೋಡ್ತಾ ಇದ್ದಾರೆ. ಸೊ ಅವಾಗ ಓಕೆ ನಾನು ಹುಷಾರಾಗಿರಬೇಕು ಅಂದ್ಬಿಟ್ಟು ಮನಸ್ಸಲ್ಲೇ ನಾನು ಅಂದ್ಕೊಂಡು ಹಾಗೆ ಆ್ಯಸ್ ಯೂಶ್ವಲಾಗಿ ಫ್ರೆಂಡ್ ಹತ್ರ ಮಾತಾಡಿಕೊಂಡು ಇದ್ದೆ. ಆಮೇಲೆ ಒಂದು ಬಸ್ಸು ಬಂತು ಫ್ರೆಂಡ್ಸ್, ಇಲ್ಲೇ ಆಗೋದು ಕಳ್ತನ. ಬಸ್ ಬಂತು.
ನಾವೇನು ಮಾಡಿದ್ವಿ, ಹತ್ತಕ್ಕಾಗಲ್ವೇನೋ ಅಂತ ಅಂದ್ಕೊಂಡ್ವಿ. ಬಟ್ ಆ ಬಸ್ ನಮ್ಮ ಹತ್ರನೇ ಬಂದು ನಿಲ್ಲಿಸ್ತು. ಇಷ್ಟುದ್ದ ಲೈನು ಎಲ್ಲರೂ ನಿಂತ್ಕೊಂಡ್ಬಿಟ್ಟಿದ್ದಾರೆ, ಬಟ್ ನಮ್ಮ ಹತ್ರನೇ ಬಂದು ನಿಂತ್ಕೊಂತು. ಸರಿ ಹತ್ತೋಣ ಅಂತ ನಾವು ಹೋಗಿ ಹತ್ತಿದ್ದೀವಿ. ನನ್ನ ಫ್ರೆಂಡ್ ಮುಂದೆ ಹತ್ಕೊಂಡ್ಲು, ನಾನು ಹಿಂದೆ ಹತ್ಕೊಂಡೆ. ನನ್ನ ಬ್ಯಾಗು ಹಿಂದೆ ಇದೆ, ಸೊ ನಾನು ಹತ್ಕೊಂಡ್ಬಿಟ್ಟಿದ್ದೀನಿ. ಆಮೇಲೆ ಇನ್ನೇನು ಬಸ್ಸು ಮೂವ್ ಆಗಬೇಕು. ಆ ಟೈಮಲ್ಲಿ ನನಗೆ ಬ್ಯಾಗು ಎಳ್ದಂಗೆ ಅನಿಸ್ತು, ತೂಕ ಆಯಿತು. ಏನಿದು, ನಾನು ಗಟ್ಟಿಗೆ ಇಟ್ಕೊಂಡಿದ್ದೀನಿ, ಬಟ್ ಏನೋ ಹೆವಿ ಆಗಿ ಫೀಲ್ ಆಯಿತು ನನಗೆ. ಯಾಕೆ ಹಿಂಗಾಗ್ತಾಯಿದೆ, ಸರಿ ಏನಕ್ಕೂ ಅಮೌಂಟ್ ಇದೆಯಲ್ಲ ಬ್ಯಾಗಲ್ಲಿ, ಏನಕ್ಕೂ ಇರಲಿ ಅಂತ ಅಂದ್ಬಿಟ್ಟು ನಾನು ಮುಂದೆ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬ್ಯಾಗ್ ಹಿಂಗೆ ಅನ್ಕೊತೀನಿ. ನೋಡಿದ್ರೆ ಬ್ಯಾಗ್ ಬರ್ತಾಯಿಲ್ಲ. ತಕ್ಷಣ ಹಿಂದೆ ತಿರುಗಿ ನೋಡಿದ್ರೆ ಯಾವನೋ ಒಬ್ಬ ಕಳ್ಳ ಏನು ಮಾಡಿದ್ದಾನಂದರೆ, ಆ ಬ್ಯಾಗ್ ಒಳಗಡೆ ಜಿಪ್ಪು ತೆಗೆದು, ನಿಧಾನಕ್ಕೆ ಗೊತ್ತಾಗ್ದಿರೋ ಜಿಪ್ಪು ತೆಗೆದು ಆ ಬ್ಯಾಗ್ ಒಳಗಡೆ ಕೈ ಹಾಕ್ಬಿಟ್ಟು ಅಮೌಂಟ್ ಇಟ್ಟಿದ್ದೀನಲ್ಲ ಅದು ತಗೊಳಕ್ಕೆ ಕೈ ಹಾಕಿದ್ದಾನೆ. ತಕ್ಷಣ ನಾನು ನೋಡ್ಬಿಟ್ಟಿದ್ದೀನಿ. ನಾನು ನೋಡಿದ್ಮೇಲೆ ನನ್ನ ರಿಯಾಕ್ಷನ್ನು ಹೇಗಾಯ್ತು ಅಂತಂದರೆ, ನಿಜವಾಗ್ಲೂ ನನ್ನ ಫ್ರೆಂಡ್ ಶಾಕ್ ಆಗೋದ್ಲು. ನನಗೆ ಎಷ್ಟು ಹೆಂಗೆ ಕೋಪ ಬಂತಂದರೆ ಸರ್ರಂತ ಕೋಪ ಬಂದ್ಬಿಡ್ತು ನನಗೆ. ಬ್ಯಾಗ್ ಒಳಗಡೆ ಕೈ ಫಸ್ಟ್ ಕಳ್ತನ ಮಾಡ್ತಾ ಇದ್ದಾನೆ ಅಂತ ಅಂದಿದ ತಕ್ಷಣ ನಂಗೆ ಕೋಪ ಬಂದ್ಬಿಡ್ತು. ನಾನು ನೋಡಿದ್ದೆ, ಏ ಎತ್ತ ಕೈ ಅಂತ ಹೇಳ್ಬಿಟ್ಟೆ ಜೋರಾಗಿ. ಆಮೇಲೆ ಬೈತಾ ಇದ್ದೀನಿ ನಾನು, ಏನೇನು ಬೈದೆ ಅನ್ನೋದು ನನಗೆ ನಿಜವಾಗ್ಲೂ ನೆನಪಿಲ್ಲ ಇವಾಗ, ಬಟ್ ಸರಿಯಾಗಿ ಬೈತಾ ಇದ್ದೀನಿ. ಏ ಏನು ಕೈ, ಏನು ಬ್ಯಾಗಲ್ಗಡೆ ಕೈ ಹಾಕ್ತಾ ಇದೆಯಾ, ಏನು ಅವ್ನು ಮಾಡ್ತಾ ಇದ್ಯಾ ಅಂತ ಎಲ್ಲ ಚೆನ್ನಾಗಿ ಬೈದ್ಬಿಟ್ಟೆ. ಆಮೇಲೆ ಅವ್ನು ಭಯ ಪಟ್ಕೊಂಡ್ಬಿಟ್ಟು, ಏ ಇಲ್ಲ ಇಲ್ಲ ಮೇಡಮ್, ನಾನೇನು ಮಾಡಿಲ್ಲ, ನನಗೇನು ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ಹತ್ಕೊಳ್ಳಿ ಹತ್ಕೊಳ್ಳಿ ಅಂತ ಅಂದ್ಬಿಟ್ಟು ಅವ್ನು ಹೋಗ್ಬಿಟ್ಟ. ನಿಜವಾಗ್ಲೂ ಅವ್ನ ಮುಖದಲ್ಲಿ ಅವತ್ತು ಅವ್ನ ಭಯ ನೋಡಬೇಕಿತ್ತು. ಲೈಫಲ್ಲಿ ಮತ್ತೆ ಇನ್ನೊಂದ್ಸರಿ ಅವನು ಕಳ್ತನ ಮಾಡಲ್ಲ ಅನಿಸುತ್ತೆ, ಯಾಕಂದರೆ ಹಂಗಿತ್ತು ಅವ್ನ ಫೇಸಲ್ಲಿ ಆ ಭಯ. ಜಸ್ಟ್ ಹಂಗೆ ಬಸ್ ಮೂವ್ ಆಗ್ಬಿಡ್ತು, ಇಲ್ಲ ಅಂತಂದರೆ ಎಲ್ಲರ ಹತ್ರನೂ ಸಿಕ್ಕಾಕೊಂಡು ಸರಿಯಾಗಿ ಹೊಡ್ಸ್ಕೊತಾ ಇದ್ದ ಅನಿಸುತ್ತೆ. ಬಟ್ ಬಸ್ ಮೂವ್ ಆಗಿದ್ದಕ್ಕೆ ಅವನು ಬಚಾವ್ ಹೋಗ್ಬಿಟ್ಟ. ಸೊ ನಾನು ಆ ಟೈಮಲ್ಲಿ ಅಲರ್ಟಾಗಿರಲಿಲ್ಲ ಅಂದಿದ್ದಿದ್ರೆ, ನಾನು ಆ ಕಡೆ ಗಮನ ಇರಲಿಲ್ಲ ಅಂದಿದ್ದಿದ್ರೆ ಏನಾಗ್ತಾಯಿತ್ತು ಗೊತ್ತಾ ಫ್ರೆಂಡ್ಸ್, 5,000 ಹೊಟ್ಟೋಗ್ತಾಯಿತ್ತು. ಆಮೇಲೆ ನಾನು ದುಡ್ದಿರೋ ದುಡ್ಡಲ್ಲಿ, ನನ್ನ ಸ್ಯಾಲ್ರಿಯಲ್ಲಿ ನಾನು ಕೊಡಬೇಕಾಗಿತ್ತು 5,000 ಅಮೌಂಟು. ಯಾವ ದುಡ್ಡು ಸುಮ್ಮನೆ ಬಂದಿರಲ್ಲ ಅಲ್ವಾ, ನಾವು ಕಷ್ಟಪಟ್ಟಿರೋ ದುಡ್ಡೇ ಅಲ್ವಾ. ಅದಿನ್ಯಾರೋ ಬಂದು ಅವರು ಜಾಣ್ತನದಿಂದ ಕದೀತಾರೆ ಅಂದರೆ ಅದು ಅವ್ರ ಜಾಣ್ತನ ಅಂತಲೂ ಹೇಳೋಕ್ಕಾಗಲ್ಲ, ನಮ್ಮ ಬೇಜವಾಬ್ದಾರಿ, ನಮ್ಮ ಕೇರ್ಲೆಸ್ಸು. ಸೊ ನಮ್ಮನ್ನು ಮೂರ್ಖರಾಗಿ ಮಾಡಿ ಅವರು ತೊಗೊಂಡ್ಬಿಡ್ತಾರೆ. ಸೊ ಯಾವುದೇ ಟೈಮಲ್ಲಿ ನಂಗೆ ಇವಾಗೂ ಅಷ್ಟೇ, ನಾನು ಬಸ್ ಸ್ಟಾಪ್ಗೆ ಹೋದರೆ ಫಸ್ಟು ಯಾರಾದರೂ ನನ್ನ ಗಮನಿಸ್ತಾ ಇದ್ದಾರಾ, ಯಾರಾದರೂ ನನ್ನ ಬ್ಯಾಗ್ ಕಡೆ ಏನಾದರೂ ನೋಡ್ತಾ ಇದ್ದಾರಾ, ಈ ರೀತಿನೇ ನಾನು ಯೋಚನೆ ಮಾಡ್ತೀನಿ. ಯಾರಾದರೂ ಕದಿಯೋಕ್ಕೆ ಏನಾದರೂ ಬರ್ತಿದ್ದಾರಾ, ಆ ರೀತಿನೇ ಪ್ರತಿಯೊಬ್ಬರನ್ನೂ ನಾನು ಅಬ್ಸರ್ವ್ ಮಾಡ್ತೀನಿ. ಸೊ ಅದು ನಾನು ಕಲ್ತ್ಕೊಂಡಿರೋದು, ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ನಾನು ಕಲ್ತ್ಕೊಂಡಿರೋದು. ಎಲ್ಲೇ ಹೋದರೂ ಅಲರ್ಟ್ ಆಗಿರಬೇಕು. ನಮ್ಮ ವಸ್ತು ನಮ್ಮದು, ಬೇರೆಯವ್ರದ್ದಲ್ಲ. ನಾವು ಕಷ್ಟಪಟ್ಟಿರೋ ದುಡ್ಡಲ್ಲಿ ನಾವು ತಗೊಂಡಿರ್ತೀವಿ. ಸೊ ಅದನ್ನು ನಾವು ಇನ್ನೊಬ್ರಿಗೆ ಈಸಿಯಾಗಿ ಕೊಡಬಾರ್ದು. ನಿಜವಾಗ್ಲೂ ನಾನು ಒಂದ್ಸರಿ ಕಾಲೇಜ್ಗೆ ಹೋಗೋ ಟೈಮಲ್ಲಿ ನನ್ನ ಫೋನ್ನ ಕಳ್ಕೊಂಡಿದ್ದೆ. ಅವತ್ತು ನನಗಾಗಿದ್ದ ನೋವು ಹಂಗೆ ಬಸ್ ಹತ್ತುವಾಗನೇ ಹಿಂದ್ಗಡೆಯಿಂದ ಬ್ಯಾಗಿಂದ ಫೋನ್ ಎತ್ಕೊಂಡ್ಬಿಟ್ಟಿದ್ದು ನನ್ನ ಫೋನ್ನ. ಯಾರು ಅಂತ ಏನು ಗೊತ್ತೇ ಆಗಿಲ್ಲ. ಇಡೀ ಬಸ್ಸಲ್ಲಿರೋರ್ನೆಲ್ಲರನ್ನೂ ಕೇಳಿದೆ, ನನ್ನ ಫೋನ್ ಯಾರು ಎತ್ಕೊಂಡಿದ್ದಾರೆ, ನೀವು ನೋಡಿದ್ರಾ ನೋಡಿದ್ರಾ ಅಂತ. ಆ ಟೈಮಲ್ಲಿ ಯಾರು ಎಲ್ಪಿಗೆ ಬರಲ್ಲ. ಎಷ್ಟು ಒಂಥರ ಅಸಹಾಯಕವಾಗಿ ಪರಿಸ್ಥಿತಿಯಲ್ಲಿ ಇರ್ತೀವಿ ನಾವು. ಯಾರು ಹೆಲ್ಪ್ ಮಾಡೋರು ಇರಲ್ಲ, ಏನೂ ಇರಲ್ಲ. ಅಷ್ಟೇ, ಒಂದ್ಸರಿ ಹೋಯ್ತಂದ್ರೆ ಮತ್ತೆ ವಾಪಸ್ ಬರಲ್ಲ. ಅದು ಏನೇ ಆಗಿರಲಿ. ಬಟ್ ಜಾಸ್ತಿ ಕಳ್ತನ ಆಗೋದು ದುಡ್ಡು, ಮೊಬೈಲು, ನಾವು ಹಾಕ್ಕೊಳ್ಳೋಂಥ ಗೋಲ್ಡ್ ಚೈನು, ಈ ಥರನೇ ಬೆಲೆ ಬಾಳೋ ವಸ್ತುಗಳೇ ಕಳ್ತನ ಆಗೋದು. ನಾವು ತುಂಬ ಒಂದೊಂದು ರೂಪಾಯಿ ಕಷ್ಟಪಟ್ಟು ನಾವು ತಗೊಂಡಿರ್ತೀವಿ, ಅದನ್ನು ಒಂದು ನೆನಪಿಗೋಸ್ಕರ ಇಟ್ಕೊಂಡಿರ್ತೀವಿ. ಅದರಲ್ಲಿ ನಮ್ಮ ಎಷ್ಟೊಂದು ನಮಗೆ ಪರ್ಸ್ನಲ್ ಆಗಿರುವಂಥ ಕೆಲವೊಂದು ಫೋಟೋಸು, ವೀಡಿಯೋಸು, ಇಲ್ಲಾಂತಂದರೆ ನಮ್ಮ ಮೆಮೊರೀಸು, ನಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಥರನೂ ಇರುತ್ತೆ ಅದರಲ್ಲಿ. ನಾವು ಒಂದ್ಸರಿ ಕಳ್ಕೊಂಬಿಟ್ರಂದ್ರೆ ಅದು ವಾಪಸ್ ಬರೋದೇ ಇಲ್ಲ. ಸೊ ನಾವು ಅಲರ್ಟ್ ಆಗಿರಬೇಕು. ಅದೊಂದು ನನಗಾಗಿದ್ದ ಎಕ್ಸ್ಪೀರಿಯನ್ಸಿಂದ ನಾನು ಅವತ್ತು ಓಕೆ 5000 ಎಲ್ಲರ ಮುಂದೆ ನನ್ನ ಕೈಗೆ ಬರ್ತಾ ಇದೆ, ಸೊ ಕಳ್ತನ ಆಗೋ ಚಾನ್ಸಸ್ ಇದೆ, ನಾನು ಹುಷಾರಾಗಿರಬೇಕು ಅಂತ ಅವಾಗ ನಾನು ಹುಷಾರಾಗಿದ್ದಿದ್ದಕ್ಕೆ ನನಗೆ 5,000 ರೂಪಾಯಿ ಉಳೀತು. ಇಲ್ಲ ಅಂತಂದಿದ್ದಿದ್ರೆ ಅನ್ಯಾಯವಾಗಿ ನನ್ನ ಕೈಯಿಂದ ಹೋಗ್ತಾ ಇತ್ತು ಅಮೌಂಟು. ನಾನು ದುಡ್ದಿರೋ ದುಡ್ಡನ್ನ ಇನ್ಯಾರಿಗೋ ಕೊಡಬೇಕಾಗಿತ್ತು ನಾನು ಮಾಡ್ಕೊಂಡಿರೋ ತಪ್ಪಿಗೆ. ಸೊ ಕಳ್ತನ ಮಾಡೋರು ತುಂಬ ಜನ ಇರ್ತಾರೆ, ಅವ್ರು ಜಾಸ್ತಿ ನಮ್ಮನ್ನ ಅಬ್ಸರ್ವ್ ಮಾಡ್ತಾರೆ, ನಾವು ಎಷ್ಟು ಅಲರ್ಟ್ ಆಗಿದ್ದೀವಿ ಅಂತ. ನಾವು ಕೇರ್ಲೆಸ್ ಆಗಿ ಫೋನ್ ಇಟ್ಕೊಂಡು ಯಾರ ಹತ್ರನೋ ಮಾತಾಡಿಕೊಂಡು, ಇಲ್ಲ ಹಾಡುಗಳು ಕೇಳಿಕೊಂಡು, ಇಲ್ಲ ಫ್ರೆಂಡ್ಸ್ ಹತ್ರ ಹೆಂಗಂದ್ರೆ ಹಂಗೆ ಮಾತಾಡಿಕೊಂಡು, ಅಂದರೆ ನಾವು ಮೈ ಮರೆತರೆ ಅವ್ರಿಗೆ ಈಸಿ ಕಳ್ತನ ಮಾಡೋದು. ಸೊ ನಾವು ಅಲರ್ಟಾಗಿರಬೇಕು, ಯಾರು ನಮ್ಮನ್ನ ಗಮನಿಸ್ತಾ ಇದ್ದಾರೆ ಅಂತ ನಾವು ನೋಡ್ತಾ ಇರಬೇಕು. ಇನ್ನೊಂದು ಇದೇ ಥರ ಆಗಿತ್ತು. ಬಸ್ಸಲ್ಲಿ ನನ್ನ ಹಸ್ಬೆಂಡ್ ಜೊತೆ ನಮ್ಮ ರಿಲೇಟಿವ್ಸ್ ಮನೆಗೆ ಹೋಗಿದ್ವಿ ಅವತ್ತು. ಅವತ್ತು ಕೂಡ ಅಷ್ಟೇ, ನನ್ನ ಪಕ್ಕದಲ್ಲೇ ಒಬ್ರು ಕುತ್ಕೊಂಡಿದ್ದಾರೆ, ಅವ್ರ ಬ್ಯಾಗಲ್ಲಿ ಕಳ್ತನ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ರು ಒಂದಮ್ಮ. ಸೊ ಅದನ್ನು ನಾನು ಗಮನಿಸಿದೆ. ನಾನು ಅವ್ರ ಮುಖ ನೋಡಿದಾಗನೇ ಗೊತ್ತಾಯಿತು, ಇವ್ರು ಯಾಕೆ ಇಷ್ಟೊಂದು ಹತ್ರ ಬರ್ತಾ ಇದ್ದಾರೆ ಇವ್ರಿಗೆ ಅಂತ ಅಂದ್ಬಿಟ್ಟು. ಅವರು ತುಂಬ ಚಾಲಕ, ಲೇಡಿ ತುಂಬ ಚಾಲಕಿಂದ ಫಸ್ಟು ಕೈಯಲ್ಲಿ ಕಾಯಿನ್ಸ್ ಎತ್ಕೊಂಡ್ಬಿಡ್ತಾರೆ. ಕಾಯಿನ್ಸ್ ಎತ್ಕೊಂಡ್ಬಿಟ್ಟು ಅವ್ರ ಬ್ಯಾಗ್ ಮೇಲೆ ಆ ಕಾಯಿನ್ಸ್ ಹಾಕ್ಬಿಡ್ತಾರೆ. ಸೊ ಅವ್ರ ತೊಡೆ ಮೇಲೆ ಎಲ್ಲ ಕಾಯಿನ್ಸ್ ಬಿದ್ದಿರುತ್ತೆ, ಅದನ್ನು ಎತ್ಕೊಳ್ಳೋಕೆ ಹೋಗಂಗೆ ಬಗ್ತಾರೆ. ಒಂದು ಕೈಯಲ್ಲಿ ಕಾಯಿನ್ಸ್ ಎತ್ಕೊಳ್ತಾ ಇದ್ರು ಆ ಅಮ್ಮ, ಇನ್ನೊಂದು ಕೈಯಲ್ಲಿ ಏನು ಮಾಡ್ತಿದ್ದಾರೆ ಅಂದರೆ ಅವ್ರ ಬ್ಯಾಗ್ ಒಳಗಡೆ ಕೈ ಹಾಕಿದ್ದಾರೆ, ಏನಾದರೂ ಸಿಕ್ಕಿದ್ರೆ ತಗೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ನಾನು ಗಮನಿಸಿದೆ, ನಾನು ಇನ್ನೊಂದು ಕೈಯಲ್ಲಿ ಅವ್ರ ಬ್ಯಾಗ್ ಒಳಗಡೆ ಹಾಕ್ತಾ ಇದ್ದಿದ್ದು, ಅವ್ರ ವ್ಯಾನಿಟಿ ಬ್ಯಾಗ್ ಇತ್ತು, ಆ ಬ್ಯಾಗ್ ಒಳಗಡೆ ಹಾಕ್ತಾ ಇದ್ದಿದ್ದು ನಾನು ಗಮನಿಸಿದೆ. ಆಮೇಲೆ ಹಲೋ ಏನು ಮಾಡ್ತಾ ಇದ್ದೀರಾ ನೀವು, ಎತ್ರಿ ಈ ಕೈನ ಅಂತ ಅಂದ್ಬಿಟ್ಟು ನಾನು ಅವ್ರಿಗೆ ಹೇಳ್ದೆ. ನನಗೆ ಸಂಬಂಧ ಇಲ್ಲ, ಆದರೂ ಕೂಡ ಯಾರಿಗೋ ಒಬ್ರಿಗೆ ಕಳ್ತನ ಆಗ್ತಾಯಿದೆ, ಅದನ್ನು ನಾನು ನೋಡ್ತಾ ಇದ್ದೀನಿ ಅಂತ ಅಂದಾಗ ಸುಮ್ಮನೆ ಕುತ್ಕೊಂಬಾರ್ದೆ. ಏ ಯಾರೋ ಬೇರೆಯವರು, ಅವ್ರ ದುಡ್ಡು ಅವ್ರದ್ದೇನಾದರೂ ಹೋದರೆ ನನಗೇನು, ನಾವು ಪಕ್ಕದಲ್ಲಿ ಇದ್ದೀವಿ ಅಂತ ಅದು ನಮ್ಮ ಕಣ್ಣಿಗೆ ಬಿದ್ದಿದೆ ಅಂದಾಗ ನಾವು ಒಂದು ಹೆಲ್ಪ್ ಮಾಡಬೇಕು. ಇವಾಗ ನಮ್ಮ ವಸ್ತುನೇ ಕಳ್ತನ ಆದಾಗ ನಮ್ಗೆ ಎಷ್ಟು ನೋವಾಗುತ್ತೆ. ಸೊ ಪಕ್ಕದಲ್ಲಿ ಯಾರಿಗಾದ್ರೂ ಕಳ್ತನ ಆಗ್ತಾಯಿದ್ರು ಕೂಡ ನಾವು ಅದನ್ನ ನೋಡಿ ಸುಮ್ಮನೆ ಆಗಬಾರ್ದು. ನಾನು ಹಾಗೆ ಹೇಳ್ದೆ, ನೋಡಿ ಆ ಅಮ್ಮ ಏನೋ ನಿಮ್ಮ ಬ್ಯಾಗಲ್ಲಿ ಕೈ ಹಾಕ್ತಿದ್ದಾಳೆ, ಎತ್ತಮ್ಮ ಅಂತ ಫಸ್ಟ್ ಆ ಅಮ್ಮಗೆ ಹೇಳ್ದೆ. ಆಮೇಲೆ ಆ ಅಮ್ಮ ನಿಮ್ಮ ಬ್ಯಾಗಲ್ಲಿ ಕೈ ಹಾಕಿದ್ದು, ಸೊ ನೋಡಿ ಏನಾದರೂ ಮಿಸ್ ಆಗಿದೆಯಾ ಅಂತ ಹೇಳ್ದೆ. ಆ ಅಮ್ಮ ಏ ಏನಿಲ್ಲ ಏನಿಲ್ಲ ಅಂತ ಅಂದ್ಬಿಟ್ಟು, ಏನು ಎಷ್ಟು ಇದ್ರಲ್ಲಿ ಇರ್ತಾರೆ ಗೊತ್ತಾ, ಏ ಏನಿಲ್ಲ ಅಂಥದ್ದೇನಿಲ್ಲ, ಕಳ್ತನ ಮಾಡೋರೆ ಏನೋ ನಾನು ಮಾಡಿಲ್ಲ, ನಂದೇನೋ ತಪ್ಪೇ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ ಅವರು.
ನಾನು ತುಂಬ ಒಳ್ಳೆಯವಳು ಅನ್ನೋ ಥರ ಬಿಹೇವ್ ಮಾಡ್ತಾರೆ. ಹಂಗೆ ಹೇಳ್ಬಿಟ್ಟು ಹಂಗೆ ಇಳ್ದ್ಬಿಟ್ಟು ಹೋಗ್ಬಿಟ್ರು ಅವರು. ಸೊ ತುಂಬ ಚಾಲಾಕಿರ್ತಾರೆ ನಿಜವಾಗ್ಲೂ. ಸಿಕ್ಕಾಕೊಂಡ್ರು ಕೂಡ ಎಸ್ಕೇಪ್ ಆಗೋದು ಹೆಂಗೆ ಅಂತ ಗೊತ್ತಾಗಿರುತ್ತೆ ಕಳ್ಳರಿಗೆ. ಸೊ ನಾವು ಹುಷಾರಾಗಿರ್ಬೇಕು ಕಳ್ತನ ಮಾಡೋಕೆ ಬಂದವ್ರ ಹತ್ರ. ಸೊ ಅವತ್ತಾಗೆ ನನ್ನ ಹತ್ರ ಕಳ್ತನ ಆಗೋದನ್ನ ನಾನು ತಡೆದೆ, ನಾನು ಹುಷಾರಾಗಿದ್ದಿದ್ದಕ್ಕೆ. ಹಾಗೆ ನಾನು ಆ ಕಳ್ಳಂಗೂ ಚೆನ್ನಾಗಿ ಬೈದೆ. ಕೈಗೆ ಸಿಗಲಿಲ್ಲ. ಇಲ್ಲ ಅಂದಿದ್ದಿದ್ರೆ ಸರಿಯಾಗಿ ಆಗ್ತಾ ಇತ್ತೇನೋ ನನ್ನ ಕೈಯಿಂದ. ಅಂದರೆ ನಂಗೆ ಅಷ್ಟು ಕೋಪ ಬಂದ್ಬಿಟ್ಟಿತ್ತು. ಏನು ಇದು, ಬೇರೆಯವ್ರ ದುಡ್ಡು ಕದೀತಾರಲ್ಲ, ಇನ್ನೊಬ್ರು ವಸ್ತುನ ಕದ್ದು ಇವ್ರೇನು ಜೀವನ ಮಾಡೋದು? ನಂಗೆ ಆ ಥರ ಅಂಥವ್ರು ಇಷ್ಟ ಆಗಲ್ಲ ನನಗೆ. ನಾನು ತುಂಬ ಸ್ವಲ್ಪ ಧೈರ್ಯ ನನಗೆ. ಆ ಟೈಮಲ್ಲಿ ಚೆನ್ನಾಗಿ ಬೈದಿದ್ದೆ ನಾನು. ನನ್ನ ಫ್ರೆಂಡು ಶಾಕ್ ಆದ್ಲು. ನೆಕ್ಸ್ಟ್ ಮಾರನೇ ದಿವಸ ಕಂಪ್ನಿಗೆ ಬಂದು ಎಲ್ಲರಿಗೂ ಹೇಳ್ಕೊಂಬರ್ತಿದ್ದಾಳೆ ನನ್ನ ಫ್ರೆಂಡು, ಅಯ್ಯೋ ಗಾಯತ್ರಿ ಹತ್ರ ಯಾರೋ ಕಳ್ತನ ಮಾಡ್ತಾಯಿದ್ರು, ಬ್ಯಾಗಲ್ಲಿ ದುಡ್ಡು ಎತ್ಕೊಳ್ಳೋಕೆ ಹೋಗ್ತಾಯಿದ್ರು, ಇವಳು ನೋಡಿಬಿಟ್ಟು ಏ ಎತ್ತ ಕೈ ಅಂತ ಅಂದ್ಬಿಟ್ಟು ಹಿಂಗೆ ಅವಾಜ್ ಹಾಕಿದ್ಲು. ನಿಜವಾಗ್ಲೂ ಗಾಯತ್ರಿಗೆ ತುಂಬ ಧೈರ್ಯ ಇದೆ, ನಂಗೆ ತುಂಬ ಖುಷಿ ಆಯಿತು, ಇದ್ರೆ ಹಿಂಗಿರ್ಬೇಕು ಗಾಯತ್ರಿ ಥರ ಅಂತ ನನ್ನ ಆಡಿ ಹೊಗಳ್ಬಿಟ್ಲು ನನ್ನ ಫ್ರೆಂಡ್ ಅವತ್ತು. ಸೊ ಅದೊಂದು ಘಟನೆ ನಾನು ಇವಾಗೂ ನೆನ್ಪು ಮಾಡ್ಕೊತೀನಿ. ಸೊ ಇವಾಗೂ ಅಷ್ಟೇ, ಎಲ್ಲೇ ಹೋದರೂ ಕೂಡ ನಾನು ಅಲರ್ಟಲ್ಲಿ ನಾನು ಇರ್ತೀನಿ. ನನ್ನ ಹತ್ರ ಏನಾದರೂ ಅಮೌಂಟ್ ಇದೆ, ಬೆಲೆ ಬಾಳೋ ವಸ್ತು ಇದೆ, ಫೋನ್ ಇದೆ ಅಂತಂದರೆ ಜಾಗ್ರತೆಯಿಂದ ಇರ್ತೀನಿ. ಸೊ ನೀವು ಅಷ್ಟೇ ಕೇರ್ಲೆಸ್ ಆಗಂತೂ ಇರಬೇಡಿ, ದಯವಿಟ್ಟು ಫೋನಲ್ಲಿ ಮುಳುಗೋಗಬೇಡಿ. ಈ ಬಸ್ ಸ್ಟಾಪಲ್ಲಿ ಬೇರೆ ಎಲ್ಲೇ ಹೋದರೂ ಕೂಡ ಮೊಬೈಲಲ್ಲಿ ಮುಳುಗೋಗಬೇಡಿ. ಸೊ ನಿಮ್ಗೆ ಗೊತ್ತಿಲ್ದಂಗೆ ಏನೆಲ್ಲ ನಡೀತೆ ಅಂತ ನಿಮ್ಗೆ ಗೊತ್ತಾಗಲ್ಲ. ಮೊಬೈಲ್ ನೋಡ್ತಾ ಇದ್ದರೆ ಪಕ್ಕದಲ್ಲಿ ಯಾರು ಹಾವು ಬಂದು ಕುತ್ಕೊಂಡಿದ್ರು ಗೊತ್ತಾಗಲ್ಲ. ನಾವು ಮೊಬೈಲಲ್ಲಿ ಹಂಗೆ ಮುಳುಗೋಗ್ಬಿಟ್ಟಿರ್ತೀವಿ. ಇವಾಗ ಬರೋ ರೀಲ್ಸು ಅದು ಇದು ಎಲ್ಲ ನೋಡಿಕೊಂಡು ಅಷ್ಟು ಟೈಮ್ ಪಾಸ್ ಆಗಿಬಿಡುತ್ತೆ ನಮಗೆ, ಟೈಮ್ ಹೋಗೋದೇ ಗೊತ್ತಾಗಲ್ಲ. ಸೊ ಯಾರು ಆ ಥರ ಇರೋಕೆ ಹೋಗಬೇಡಿ. ಮನೆಗೆ ಬಂದಮೇಲೆ ಎಷ್ಟೊತ್ತು ಬೇಕಾದರೂ ಮೊಬೈಲ್ ನೋಡಿ, ಹೊರ್ಗಡೆ ಬಂದಾಗ ಆದಷ್ಟು ಮನೆಗೆ ಬೇಗ ಸೇರ್ಕೊಳ್ಳೋಂಗೆ ಇರಬೇಕು. ಸೊ ಫ್ರೆಂಡ್ಸ್, ಈ ಸ್ಟೋರಿ ನಿಮ್ಗೆ ಇಷ್ಟ ಆಯಿತಾ? ಈ ಸ್ಟೋರಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಭೇಟಿ ಆಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thanks for watching. Bye everyone.